ನೋಡಿ ಹೇಗೆ ಕುತ್ಕೊಂಡಿದ್ದೆ ಯಪ್ಪ. ನಾನು ನೋಡುವಾಗವೇ ಹೆದರಿಕೆ ಆಗ್ತದೆ. ಎಲ್ಲಿಂದೆಲ್ಲ ಬರ್ತಾವ ಇವುಗಳು? ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇದು ಮುಂದು ನಿನ್ನೆ ನೈಟ್ ಟಾಯ್ಲೆಟಲ್ಲಿ ಅಲ್ಲಿ ಸೈಡಲ್ಲಿ ಕಿಟಕಿಯಲ್ಲಿ ಹಾವಿದ್ದದ್ದು. ಅದು ಒಂದು ಬರೋದಿಲ್ಲ, ಎರಡು ಬರ್ತದೆ, ಜೋಡಿ ಬರ್ತದೆ ಅದು. ಕೊಳಕು ಮಂಡಲ ಹೇಳ್ತಾಳೆ, ಇದು ಕಂದುಡಿ ಹಾವಂತ. ಯಪ್ಪಾ, ಅದು ಎಲ್ಲಾದರೂ ತಾಗಿದ್ರೆ ಕಚ್ಚಿದರೆ ಆ ಜಾಗವೇ ಕುರಿತಾ ಹೋಗ್ತದೆ, ಒಂಥರ ಕೊಳಿತಾ ಹೋಗ್ತದೆ. ಯಪ್ಪ, ಅದನ್ನು ನೋಡಿದ ಇದಕ್ಕಿಂತ ಮುಂಚೆ ನನ್ನ ಮಗ ಒಮ್ಮೆ ಸಣ್ಣ ಇದ್ದ, ಆವಾಗ ಸಹ ಒಮ್ಮೆ ಬಂದಿತ್ತು ಮಂಚ. ಇದು ಮಂಚ, ಅದರ ಮೇಲೆ ಬೆಡ್ ಉಂಟಲ್ಲ, ಬೆಡ್ಡೆಲ್ಲ ಹಾಸಿ ಬಂದಿದ್ದೇನೆ ನಾನು. ಅದರ ಅಡಿ ಬೆಡ್ಡಿದು ಮಂಚದ ಮಧ್ಯೆ ಬೆಡ್ ಉಂಟಲ್ಲ, ಅದರ ಒಳಗೆ ನಾಗರ ಹಾವು ಒಮ್ಮೆ ಬಂದಿತ್ತು. ಎಂತ ಚುಸ್ ಚುಸ್ ಆಗ್ತದೆ ನೋಡುದು. ಆವಾಗ ಅಲ್ಲಿ ಮೇಲ್ಗಡೆ ಸ್ಟೆಪ್ ಇರಲಿಲ್ಲ, ಸ್ಟೆಪ್ಪು ತೆಗೆದು ಸ್ವಲ್ಪ ಗ್ಯಾಪ್ ಇತ್ತು, ಇಲಿ ಎಲ್ಲ ಇತ್ತು ಮೇಲೆ ಮೋಸ್ಟ್ಲಿ ಅಟ್ಟದಲ್ಲಿ. ಬಟ್ಟೆ ಎಲ್ಲ ಒಗ್ದ ಬಟ್ಟೆಯನ್ನೆಲ್ಲ ತಗೊಂಬಂದು ಮಡಚಿ ಚಂದ ಮಾಡಿ ಬೆಡ್ ಕವರೆಲ್ಲ ಹಾಕಿ, ಅವಾಗೆಲ್ಲ ಚುಸ್ ಚುಸ್ ಅಂತಿತ್ತು. ಸೊ ನಾನು ಅಲ್ಲಿಂದ ಓಡಿ ಬಂದೆ, ಕೋಣೆಯಿಂದ ಈಚೆ ಓಡಿ ಬಂದೆ, ಹೆದರಿಕೆ ಆಯಿತು. ಮತ್ತೆ ಎಲ್ಲಿ ಉಂಟು ಅದನ್ನು ಹೊರಗೆ ಹಾಕಬೇಕಲ್ಲ, ಒಳಗೆ ಉಂಟು, ಅವನೊಬ್ಬ ಮಗು ಇದ್ದಾನೆ, ಸೊ ನೋಡು ಅಂತ ಬರಬೇಕಾದ್ರೆ ಅದು ಬೆಡ್ಡಿಂದ ಈಚೆ ಬೆಡ್ಡಲ್ಲಿ ಹೀಗೆ ಅಡಿ ಬೆಡ್ ಹೀಗೆ ತೆಗಿಬೇಕಾದ್ರೆ ಅಡಿಯಲ್ಲಿ ಹೀಗೆ ತುಪ್ಪ ಅದನ್ನು ನೋಡಿ ಉಂಟಲ್ಲ, ಫುಲ್ ಹೆದರಿಕೆ ಆಗಿತ್ತು. ಮತ್ತು ಈಚೆ ಹೊರಗಡೆ ಬರಬೇಕಾದ್ರೆ ಜುಸ್ ಜುಸ್ ಅಂದರೆ ನೆಲಕ್ಕೆ ಬಡಿತಾ ಬಡಿತಾ ಇತ್ತು ಅದು, ಹೀಗೆ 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 ಮಾಡಿ. ಆಮೇಲೆ ಅದು ತುಂಬ ಏನು ಮಾಡಿದರೂ ಹೊರಗೆ ಹೋಗಲಿಲ್ಲ. ಮತ್ತು ಅವರು ಇಲ್ಲಿ ಮಠರಲ್ಲೊಬ್ಬರು, ಇಲ್ಲಿ ಒಬ್ಬರು ಇವರಿಗೆ ಗೊತ್ತಾದವರು ಇದ್ದಾರೆ, ಅವರು ಹೇಳಿ ಬಂದ ಮೇಲೆ ಅದನ್ನು ಹೊರಗೆ ಹಾಕಿದ್ದು. ಎಷ್ಟು ಅಂದರೆ ಒಂದು 2-3 ಗಂಟೆ ಅದು ಹೋಗಲಿಕ್ಕೆ ಕೇಳಲಿಲ್ಲ ಹೊರಗೆ ಮನೆಯಿಂದ.
ಆ ಇನ್ಸಿಡೆನ್ಸಿಂದ ಮತ್ತೆ ತುಂಬ ಹೆದರಿಕೆ. ಒಂದು ಸತಿ ಕಂದುಡಿ ಇದುವರೆಗೆ ಸುಮಾರು ಸತಿ ಬಂದಿದೆ ನಮ್ಮ ಮನೇಲಿ. ಅದೊಂಥರ ದರಿದ್ರ ಹೇಳ್ತಾರೆ. ಬಾಗಿಲು ಒಂದ್ಸತಿ ಆ ಟಾಯ್ಲೆಟಲ್ಲಿ ಜಾಸ್ತಿ ಅಲ್ಲೇ ಬರೋದು ಜಾಸ್ತಿ ಆಟ. ಆ ಗೋಡೆಯಿಂದ ಒಂದು ಸ್ವಲ್ಪ ಅದು ಜಾಯಿಂಟ್ ಗೋಡೆಗೆ ಒಂದ್ಸತಿ ನಾನು ಬಾಗಿಲು ತೆಗಿಬೇಕಾದ್ರೆ ದಡಕ್ಕ ಕೆಳಗೆ ಬಿತ್ತು. ಅವಾಗ ಸಹ ತುಂಬ ಹೆದರಿಕೆ ಆಗಿತ್ತು. ಅದು ಒಂದಿರುವುದಿಲ್ಲ, ಜಾಸ್ತಿ ಎರಡು ಬರ್ತದೆ. ಅದೇ ನಿನ್ನೆ ಕಂದುಡಿದ್ದು ಇನ್ಸಿಡೆನ್ಸ್ ಆಯ್ತಲ್ಲ, ನೋಡ್ಬೇಕಾದ್ರೆ ಕಂದುಡಿ ಇತ್ತಲ್ಲ, ಅದನ್ನು ಎಣಿಸುವಾಗ ನನಗೆ ನಾಗರಹಾವು ಇತ್ತು. ಆ ಮಗು ಮಲಗಿಸಿ ಅವನನ್ನು ಕರ್ಕೊಂಡ್ ಬಂದಿದ್ದಷ್ಟೇ ಅವಾಗಲೇ. ಅವನನ್ನು ಮಲಗಿಸಿ ಎಲ್ಲರೂ ಕಚ್ಚಿದ್ರೆ ಅಂತ ಅಬ್ಬಾ, ನಿಜವಾಗಿಯೂ ಇದೆಲ್ಲ ಹೆದರಿಕೆ. ಅಂದರೆ ಅದು ಉಪ್ಪರಿಗೆ ಮಾಡು ಮನೆಯಲ್ಲೆಲ್ಲ ಜಾಸ್ತಿ ಮೇಲ್ಗಡೆ ಓಪನ್ ಇರ್ತದಲ್ಲ, ಸ್ವಲ್ಪ ಓಪನ್ ಬಿಟ್ಟಿದ್ವಿ ನಾವು ಅದು. ಹಾಗೆ ಅದರಿಂದ ಬಂತು ಏನೋ, ಹೇಗೆ ಬಂತಂತಲೇ ಸತ್ಯ ಗೊತ್ತಿಲ್ಲ. ಆ ಕಿಟಕಿ ಸಲಿದು ಡೋರಿದ್ದು ಕಿಟಕಿ ಸಹ ನಾವು ಬಂದ್ ಮಾಡ್ತೇವೆ. ಅಂದರೆ ಮೇಲ್ಗಡೆ ಸ್ವಲ್ಪ ಓಪನ್ ಇರ್ತದೆ, ಕೆಳಗಿಂದ ಅದು ಹೆಚ್ಚು ಮೇಲೆ ಸಹ ಹತ್ಕೊಂಡ್ ಬರ್ಲಿಕ್ಕೆ ಆಗಲ್ಲಲ್ಲ ನಾಗರಹಾವಿಗೆ. ಅದು ಹೇಗೆ ಬಂತು ಅಂತ ಗೊತ್ತಿರಲಿಲ್ಲ ನಿಜವಾಗಿಯೂ. ಮತ್ತು ಕಂದುಡಿ ಹಾವು ಅದನ್ನು ನೋಡಿದ ಕೂಡಲೇ ಆವಾಗಲೇ ಬಡಿದು ಸಾಯಿಸ್ತಾರೆ. ಅದರದ್ದು ಸುಟ್ಟ ಹೊಗೆ ಸಹ ಬರಬಾರ್ದು ಅಂತ ಹೇಳ್ತಾರೆ. ಆದರೆ ನಾನು ಅದನ್ನೆಂತ ಮಾಡಲಿಕ್ಕೆ ಹೋಗಲಿಲ್ಲ, ನನಗೆ ಹೆದರಿಕೆ ಆಯಿತು. ಜಸ್ಟ್ ನೀರು ಚೆಲ್ಲಿಬಿಟ್ಟೆ ಅದಕ್ಕೆ. ಸೊ ಅದು ಆಚಿಂದ ಹೊರಗೋಯ್ತು. ಅದು ಒಮ್ಮೆ ಹೊರಗೋದರೆ ಮತ್ತೆ ಪುನಃ ಪುನಃ ಬರ್ತದಂತೆ, ಮತ್ತೆ ಬರಲಿಲ್ಲ. ಇದೇ ರೀತಿ ಮಂಚೆಯಲ್ಲಿ ಒಮ್ಮೆ ಆಗಿತ್ತು. ನಾನು ಮಲಗಿದ್ದೆ ಆವಾಗ, ಸಣ್ಣ ಮನೆ, ಎದುರಲ್ಲಿ ಕೋಣೆ ಎಕ್ಸ್ಟ್ರಾ ಇರಲಿಲ್ಲ, ಜಸ್ಟ್ ಮಲಗಿದ್ದೆ ನಾನು. ನನ್ನ ಮೈ ಮೇಲಿಂದಲೇ ಕೇರೆ ಹೋಗಿತ್ತು ಯಪ್ಪ. PUCಯಲ್ಲಿದ್ದೆ ಮೋಸ್ಟ್ಲಿ ನಾನು. ಮಧ್ಯಾಹ್ನ ಹೊತ್ತು ಹೀಗೆ ಮಲಗಿದ್ದೆ ಸುಮ್ಮನೆ. ಆವಾಗ ಜಸ್ಟ್ ಹೊರಗಿಂದ ಬಂತ ಏನಂತ ಗೊತ್ತಿಲ್ಲ, ಒಟ್ಟು ಮೈಯಿಂದ ಬಂತು ಪರ ಪರ ಪರ. ಅದು ಕೇರೆ ಹೂವು ಹಾವು ಹಾಗೆ ಅಲ್ಲ, ಒಂದು ಸ್ವಲ್ಪ ಬರ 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 ಅಂತದೆ ಆ ಥರ.